ಚಳ್ಳಕೆರೆ ತಾಲೂಕಿನ ಹುಲಿಕುಂಟೆ ಗ್ರಾಮದಲ್ಲಿ ರೈತನ ಜಮೀನಿನಲ್ಲಿ ಅಕ್ರಮವಾಗಿ 10 ಬೇವಿನ ಮರಗಳು ಕಡಿದಿರುವವರ ವಿರುದ್ಧ ಕ್ರಮ ತೆಗೆದುಕೊಳ್ಳುವಂತೆ ಚಳ್ಳಕೆರೆ ತಾಲೂಕಿನ ಹುಲಿಕುಂಟೆ ಗ್ರಾಮದ ರೈತ ಕೆಆರ್ ಸಿದ್ದಯ್ಯ ಅವರು ಭಾನುವಾರ 12 ಗಂಟೆ ಸಮಯದಲ್ಲಿ ಚಳ್ಳಕೆರೆ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಚಳ್ಳಕೆರೆ ತಾಲೂಕಿನ ಹುಲಿಕುಂಟೆ ಗ್ರಾಮದ ರೀ ಸರ್ವೆ ನಂಬರ್ 74ರಲ್ಲಿ 10 ಬೇವಿನ ಮರಗಳನ್ನು ಅಕ್ರಮವಾಗಿ ಅದೇ ಗ್ರಾಮದ ಸಿದ್ದೇಶ್ ಹಾಗೂ ಲಿಂಗರಾಜ್ ಎನ್ನುವಂಥವರು ಕಡಿದಿದ್ದಾರೆ. ಕೂಡಲೇ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಎಂದು ರೈತ ಸಿದ್ದಯ್ಯ ಅವರು ಚಳ್ಳಕೆರೆ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಇನ್ನು ಜಮೀನಿನ ವಿಚಾರವು ನ್ಯಾಯಾಲಯದಲ್ಲಿ ಪ್ರಕರಣ ಇನ್ನೂ ಇತ್ಯರ್ಥವಾಗಿಲ್ಲ. ಆಗಲೇ 10 ಬೇವಿನ ಮರಗಳನ್ನು ಸಿದ್ದೇಶ್ ಹಾಗೂ ಲಿಂಗರಾಜ್ ರವರು ಕಡಿದಿದ್ದಾರೆ. ಕೂಡಲೇ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಎಂದು ಹುಲಿಕುಂಟೆ ಗ್ರಾಮದ ಸಿದ್ದಯ್ಯ ಅವರು ಚಳ್ಳಕೆರೆ ಪೊಲೀಸ್ ಠಾಣೆಗೆ ಭಾನುವಾರ ದೂರು ಸಲ್ಲಿಸಿದ್ದಾರೆ.
ಸರ್, ಹುಲಿಕುಂಟೆ, ಕೆಆರ್ ಸಿದ್ದಯ್ಯ ಅಂತ ನನ್ನ ಹೆಸರು. ಹುಲಿಕುಂಟೆ. ನಮ್ಮ ಜಮೀನಿಗೆ 174/5ರಾಗೆ ಬದಿನಾಗಿರ್ತಕ್ಕಂಥ ಜಮೀನು 174/5ರಾಗೆ 1 ಎಕರೆ 11 ಗುಂಟೆ ಜಮೀನು ನನ್ನ ಸ್ವಾಧೀನ ಅನುಭವ ಕೊಟ್ಟ ಜಮೀನು. ಆ ಜಮೀನಿಗೆ ಸಂಬಂಧಪಟ್ಟಂತೆ ಬದಿನಾಗೆ ಒಂದು ಸುಮಾರು 10 ಬೇವಿನ ಮರಗಳನ್ನು ಕಡ್ದಾಕಿದ್ದಾರೆ.
ತೆಂಗಿನ ಮರ ಎಂತ ಮರ?
11/5/2024ರ ರಾತ್ರಿ ಆರ್ ನಾಗರಾಜು ಮತ್ತು ಲಿಂಗರಾಜು, ಸಿದ್ದೇಶು ಮೂವರು ಸೇರ್ಕೊಂಡು ಅಕ್ರಮವಾಗಿ ಉದ್ದೇಶವಾಗಿ.
ಏನೇನು ಮರ ಇದ್ದು?
ಬೇವಿನ ಮರಗಳು ಸರ್.
ಬೇವಿನ ಮರಗಳು.
ಬದಿನಾಗೆ.